ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಟೈಮ್ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಶಂಕಿತನ ಚಲನವಲನ ಏನಿದೆ ರಾಮೇಶ್ವರಂ ಕೆಫೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕ್ಯಾಪ್ ಧರಿಸಿ, ಕಪ್ಪು ಬಣ್ಣದ ಬ್ಯಾಗನ್ನು ಧರಿಸಿ ಓಡಾಡಿರುವಂಥ ದೃಶ್ಯ ಲಭ್ಯವಾಗಿದೆ. ಹನ್ನೊಂದು ಐವತ್ತರ ಸುಮಾರಿಗೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗಿದ್ದಾನೆ ಆ ಶಂಕಿತ. ಸಿಸಿಟಿವಿ ದೃಶ್ಯಾವಳಿ ಮೇಲೆ ತನಿಖೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಅದು ಯಾರೇ ಆಗಿದ್ರೂ ಕೂಡ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕು. ಜನರ ಜೀವದ ಜೊತೆ ಚೆಲ್ಲಾಟ ಆಡುವಂಥವ್ರು ಯಾರೇ ಆಗಿದ್ರೂ ಕೂಡ ಆದಷ್ಟು ಬೇಗ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ, ಆದಷ್ಟು ಬೇಗ ಪತ್ತೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ಬಹಳ ಮುಖ್ಯವಾಗಿ ನಿನ್ನೆ ಆದಂತಹ ಸ್ಫೋಟ ಇದೆಯಲ್ಲ, ಇಡೀ ಬೆಂಗಳೂರು ಬೆಚ್ಚಿ ಬಿತ್ತು. ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ನೋಡಿ ರಾಮೇಶ್ವರ ಕೆಫೆಯಲ್ಲಿದ್ದವ್ರಿಗೆ ಎಷ್ಟರ ಮಟ್ಟಿಗೆ ಆತಂಕ ಆಗಿರಬೇಡ, ಎಷ್ಟು ಗಾಬರಿ ಆಗಿರಬೇಡ ಅಂತ ಹೇಳಿದ್ರೆ, ಎಲ್ಲರೂ ಆಹಾರ ಸೇವಿಸೋಕೆ ಬಂದಿರ್ತಾರೆ. ಬಹಳಷ್ಟು ಮಂದಿ ಕೆಲಸದ ನಿಮಿತ್ತ ಮಧ್ಯಾಹ್ನದ ಊಟವನ್ನು ಸೇವಿದಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡಿರ್ತಾರೆ. ಆ ಕ್ಷಣಕ್ಕಾಗಿರುವಂಥ ಸ್ಫೋಟ ಇದೆಲ್ಲ ನಿಜಕ್ಕೂ ಕೂಡ ಪ್ರತಿಯೊಬ್ಬರಲ್ಲೂ ಆತಂಕವನ್ನು ಸೃಷ್ಟಿ ಮಾಡಿತ್ತು. ನೋಡಿ, ರಾಮೇಶ್ವರಂ ಕೆಫೆಯ ಸಿ ಸಿ ಕ್ಯಾಮ್ರಾ ಏನಿದೆ, ಆ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂಥ ದೃಶ್ಯ ನಾವು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ರೆಡ್ ಕಲರಲ್ಲಿ ಆರೋ ಮಾರ್ಕಲ್ಲಿ ನೀವು ನೋಡಬಹುದು. ಈ ವ್ಯಕ್ತಿಯ ಚಲನವಲನದ ಮೇಲೆ ಬಹಳಷ್ಟು ಶಂಕೆ ವ್ಯಕ್ತವಾಗಿದೆ. ನೋಡಿ, ಬಹಳ ಮುಖ್ಯವಾಗಿ ಆ ಶಂಕಿತ ಚಲನವನ್ನು ರಾಮೇಶ್ವರಂ ಕೆಫೆಯ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ನಾವು ಸರ್ಕಲ್ ಮಾಡಿ ತೋರಿಸ್ತಾ ಇದ್ದೀವಿ. ಆತ ಕ್ಯಾಪ್ ಒಂದನ್ನು ಧರಿಸಿದ್ದಾನೆ, ಕೈಯಲ್ಲೇನೋ ಬ್ಯಾಗ್ ಇದ್ದಂಗೆ ಕಾಣ್ತಾ ಇದೆ. ವೇಗವಾಗಿ ಓಡಾಟವನ್ನು ನಡೆಸ್ತಾ ಇದ್ದಾನೆ. ಕೆಫೆಯ ಸುತ್ತಮುತ್ತ ಆತನ ಓಡಾಟ ಕಂಡು ಬಂದಿರೋದ್ರಿಂದಾಗಿ ಅಧಿಕಾರಿಗಳು ಈ ಫುಟೇಜನ್ನು ಇಟ್ಕೊಂಡು, ಅಂದರೆ ಈ ದೃಶ್ಯಾವಳಿಯನ್ನು ಇಟ್ಕೊಂಡು ಕೂಡ ತನಿಖೆಯನ್ನು ಮುಂದುವರಿಸುತ್ತಾರೆ. ಕ್ಯಾಪ್ ಧರಿಸಿದ್ದಾನೆ ನೋಡಿ, ಕಪ್ಪು ಬಣ್ಣದ ಬ್ಯಾಗನ್ನು ಧರಿಸಿ ಓಡಾಡಿರುವಂಥ ದೃಶ್ಯವನ್ನು ನೀವಿಲ್ಲಿ ಗಮನಿಸಬಹುದು. ಸೊ ಬಹಳ ವೇಗವಾಗಿ ಹೋಗ್ತಾ ಇದ್ದಾನೆ, ಏನೋ ಆಲೋಚನೆ ಇರಬಹುದು ಆತನದ್ದು, ಗೊತ್ತಿಲ್ಲ. ಬಟ್ ಈ ಕ್ಯಾಮ್ರಾದಲ್ಲಿ ಸರಿಯಾಗಿರುವಂಥ ದೃಶ್ಯವನ್ನು ಇಟ್ಕೊಂಡು ತನಿಖೆ ಅನ್ನೋದು ಮುಂದುವರಿಯುತ್ತೆ. ಈ ದೃಶ್ಯ ಎಷ್ಟು ಹೊತ್ತಿಗೆ ಅಂತ ನಾವು ನೋಡ್ತಾ ಹೋಗೋದಾದರೆ ಹನ್ನೊಂದು ಐವತ್ತಕ್ಕೆ ಆತ ಕೆಫೆ ಸುತ್ತಮುತ್ತ ಓಡಾಡಿರುವಂಥ ದೃಶ್ಯ ಲಭ್ಯವಾಗಿದೆ. ಬಹಳ ಮುಖ್ಯವಾಗಿ ಅದ್ಯಾರೇ ಆಗಿದ್ರೂ ಕೂಡ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕಾಗತ್ತೆ. ಪೊಲೀಸ್ ಇಲಾಖೆಗೆ ಫುಲ್ ಪವರನ್ನು ಕೊಟ್ಟು ಶಂಕಿತರು ಯಾರು ಅನ್ನುವಂಥ ನಿಟ್ಟಿನಲ್ಲಿ ತನಿಖೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಲ್ಲಿ ಖಂಡಿತವಾಗ್ಲೂ ಅದು ಯಾರೇ ಆಗಿದ್ರೂ ಆ ಶಂಕಿತರನ್ನು ಹೆಡೆಮುರಿ ಕಟ್ಟೋದಕ್ಕೆ ಸಾಧ್ಯವಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.